ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಾ ಕೋಣಾರ್ ಕ್ರಾಸ್ ರಿಕ್ಷಾ ಚಾಲಕ ಮಾಲಕ ಸಂಘದ ವತಿಯಿಂದ ಪುನೀತ್ ರಾಜ್ಕುಮಾರ್ ಅವರಿಗೆ ಕ್ಷೀರಾಭಿಷೇಕದೊಂದಿಗೆ ಶ್ರದ್ಧಾಂಜಲಿ. ರಾಜ್ಕುಮಾರ್ ಕುಟುಂಬ ಸಮಾಜಕ್ಕೆ ಅತ್ಯುತ್ತಮ ಕೊಡುಗೆಯನ್ನು ನೀಡಿದೆ ಎಂಬುದನ್ನು ಪುನೀತ್ ರಾಜ್ಕುಮಾರ್ ತಿಳಿಸಿಕೊಟ್ಟಿದ್ದಾರೆ. ಕೃಷ್ಣ ನಾಯ್ಕ್ ಆಸರಕೇರಿ ಹೇಳಿಕೆ. ಭಟ್ಕಳ ತಾಲೂಕಿನ ಕೋಣಾರ್ ಕ್ರಾಸ್ ರಿಕ್ಷಾ ಚಾಲಕ ಮಾಲಕ ಸಂಘದ ವತಿಯಿಂದ ಸರ್ಪನಕಟ್ಟೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇಪ್ಪತ್ತೆರಡು ಅಡಿ ಉದ್ದದ ಪುನೀತ್ ರಾಜ್ಕುಮಾರ್ ಕಟೌಟ್ಗೆ ಕ್ಷೀರಾಭಿಷೇಕ ಮತ್ತು ಪುಷ್ಪಾರ್ಚನೆ ಮಾಡಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ರಿಕ್ಷಾ ಚಾಲಕ ಮಾಲಕ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ನಾಮಧಾರಿ ಸಂಘದ ಅಧ್ಯಕ್ಷರು ಆದ ಕೃಷ್ಣ ನಾಯ್ಕ್ ಆಸರಕೇರಿಯವರು ರವಿವಾರವಾದ ಇಂದು ಕೋಣಾರ್ ಕ್ರಾಸ್ ಬಳಿ ಪುನೀತ್ ರಾಜ್ಕುಮಾರ್ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಮಾತನಾಡಿ, ಸಮಾಜಕ್ಕೆ ಚಿತ್ರನಟ ಪುನೀತ್ ರಾಜ್ಕುಮಾರ್ ಅವರ ಕೊಡುಗೆ ಅಭೂತಪೂರ್ವವಾಗಿದೆ. ಇವರು ಬಡವರಿಗಾಗಿ, ಅನಾಥರಿಗಾಗಿ, ವೃದ್ಧರಿಗಾಗಿ, ಮಹಿಳೆಯರಿಗಾಗಿ ನೆರವಾಗಲು ಮುಂಚೂಣಿಯಲ್ಲಿದ್ದರು. ರಾಜ್ಕುಮಾರ್ ಅವರ ಕುಟುಂಬ ಸಮಾಜಕ್ಕೆ ಅತ್ಯುತ್ತಮ ಕೊಡುಗೆಯನ್ನು ನೀಡಿದ್ದಾರೆ ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು.
ಆ ವ್ಯಕ್ತಿ ಯಾರು ಅನ್ನೋದು, ಅವ್ರು ಹೇಗೆ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಗೊತ್ತೇ ಇರಲಿಲ್ಲ. ಇಪ್ಪತ್ತೊಂಬತ್ತನೇ ತಾರೀಕು ಅವರು ಒಂದು ಕೊಡುಗೆ ಇವತ್ತು ನಾವೆಲ್ಲ ಇಡೀ ರಾಜ್ಯವೇ ಬರುತ್ತಾ ಇದೆ ಅಂತ ಹೇಳಿದ್ರೆ, ಅನಾಥಾಶ್ರಮ ಇರ್ಬೋದು, ವೃದ್ಧಾಶ್ರಮ ಇರ್ಬೋದು, ಗೋಶಾಲೆ ಇರ್ಬೋದು, ಸಾವಿರ ನೂರ ಒಂದು ಸಾವಿರದ ಎಂಟುನೂರು ಜನ ಮಕ್ಕಳಿಗೆ ಆ ಉಚಿತವಾಗಿ ವಿದ್ಯಾಭ್ಯಾಸ ಕೊಟ್ಟಿರುವುದು ಅದು ಸುಲಭದ ಮಾತಲ್ಲ, ಸುಲಭದ ಮಾತಲ್ಲ. ಈ ರಾಜ್ಯದ ರಾಜ್ಯ ಸರ್ಕಾರವು ಒಬ್ಬ ವ್ಯಕ್ತಿಗೆ ಮಾಡೋದಕ್ಕಿಂತ ರಾಜ್ಯ ಸರ್ಕಾರವೂ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಂತ ಒಂದು ಕಾರ್ಯವನ್ನ ಪುನೀತ್ ರಾಜ್ಕುಮಾರ್ ಮಾಡಿದ್ದಾರೆ. ಇವತ್ತು ನಮ್ಮೊಂದಿಗೆ ಅವರು ಇಲ್ಲ, ಆದ್ರೆ ಅವ್ರು ಹಾಕೊಟ್ಟಂತ, ಅವರು ಇದು ಬೆಳೆಸಿದಂತ ಒಂದು ರೀತಿ ನಿಯಮಗಳು ನಮ್ಮಲ್ಲೆಲ್ಲ ಅಳವಡಿಸ್ಕೊಳ್ಳಿ. ಮುಂದಿನ ದಿವಸದಲ್ಲಿ ಒಂದೊಂದು ಗುಣನಾದ್ರೂ ನಾವು ನಮ್ಮ ಜೀವನದಲ್ಲಿ ಪಾಲಿಸ್ಕೊಂಡ್ರೆ ಆ ಅವರ ಆತ್ಮಕ್ಕೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದಾಗ್ತದೆ. ನಾವೆಲ್ಲ ಇವತ್ತು ಸಾಮಾನ್ಯ ವರ್ಗದವರು ಅಂತ ಹೇಳಿದ್ರೆ ಒಂದು ಆ, ತುಂಬಾ ಲೋ ಕ್ಲಾಸ್ನವರು, ಅಂದ್ರೆ ರಿಕ್ಷಾ ಡ್ರೈವರ್ ಅಂತ ಹೇಳಿದ್ರೆ ಬಹಳ ಒಂದು ಕೆಳ ದರ್ಜೆಯಲ್ಲಿ ಇರುವಂತವ್ರು. ಅಂತವ್ರು ಇವತ್ತೇ ಆ, ಅವರ ಒಂದು ಹನ್ನೆರಡು ಪುಟದ ಒಂದು ಇಪ್ಪತ್ತು ಪುಟದ ಒಂದು ಆ ಕಟೌಟ್ ಅನ್ನ ಮಾಡಾಕಿದ್ದಾರೆ ಈ ರಾಜ್ಯದ.
ಈ ಸಂದರ್ಭದಲ್ಲಿ ತಾಲೂಕಿನ ಕೋಣಾರ್ ಕ್ರಾಸ್ ರಿಕ್ಷಾ ಚಾಲಕ ಮಾಲಕ ಸಂಘದ ಲೋಕೇಶ್ ನಾಯ್ಕ್, ನರಸಿಂಹ ನಾಯ್ಕ್, ನಾರಾಯಣ್ ನಾಯ್ಕ್, ವೆಂಕಟರಮಣ ನಾಯ್ಕ್.